ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಮೊದಲ ದಿನ ಈ ಕೆಲಸಗಳನ್ನು ಮಾಡಿ, ವರ್ಷ ಪೂರ್ತಿ ಸಂತೋಷ, ಯಶಸ್ಸು ತುಂಬಿರುತ್ತೆ. 2024 ವರ್ಷ ಇನ್ನೇನು ಮುಗಿಯುತ್ತಾ ಬಂತು. ಹಲವು ಏರುಪೇರು, ಸಿಹಿ ಕಹಿ ನೆನಪುಗಳೊಂದಿಗೆ ಈ ವರ್ಷವನ್ನು ಮುಗಿಸಿ ಹೊಸ ವರ್ಷ ಸ್ವಾಗತಿಸಲು ನಾವು ಎದುರು ನೋಡುತ್ತಿದ್ದೇವೆ. 2025ರಲ್ಲಿ ಹೊಸತೇನಾದರೂ ಮಾಡಬೇಕು ಎಂಬ ನಿರ್ಧಾರ ನಮ್ಮದಾಗಿರುತ್ತೆ. ಹೊಸ ವರ್ಷದ ಮೊದಲ ದಿನ ನಾವೇನು ಮಾಡುತ್ತೇವೋ ಅದರ ಫಲಿತಾಂಶ ವರ್ಷ ಪೂರ್ತಿ ಇರುತ್ತದೆ ಎಂಬ ಮಾತಿದೆ. ಅದು ಸತ್ಯವೂ ಹೌದು. ಹೇಗೆ ನಾವು ವರ್ಷದ ಮೊದಲ ದಿನವನ್ನು ಆಚರಿಸುತ್ತೇವೆಯೋ ಅದರ ಪ್ರಭಾವ ಆ ವರ್ಷ ನಮ್ಮ ಮೇಲಿರುತ್ತದೆ. 2025ನ್ನು ನಿಮ್ಮ ವರ್ಷವಾಗಿಸಲು ಈ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಖಂಡಿತ ಸಂತೋಷ, ಯಶಸ್ಸು ನಿಮ್ಮದಾಗುವುದು. ಹೊಸ ವರ್ಷ 2025ನ್ನು ಹೀಗೆ ಸ್ವಾಗತಿಸಿ. ಹೊಸ ದಿನವನ್ನು ಪೂಜೆಯೊಂದಿಗೆ ಆರಂಭಿಸಿ. ವರ್ಷದ ಮೊದಲ ದಿನ ಖಂಡಿತವಾಗಿಯೂ ನಮಗೆ ಹೊಸ ಹರುಷವನ್ನು ಕೊಡುವ ಜೊತೆಗೆ ಕೆಲವೊಂದು ಭರವಸೆಗಳನ್ನು ಕೂಡ ನೀಡುತ್ತದೆ. ಅಂದು ನೀವು ಸಮೀಪದ ಮಂದಿರ, ಚರ್ಚ್ ಅಥವಾ ಮಸೀದಿಗೆ ಹೋಗಿ ದೇವರ ಪೂಜೆಯೊಂದಿಗೆ ಹೊಸ ದಿನವನ್ನು ಆರಂಭಿಸಿ. ಸಾಧ್ಯವಾಗದಿದ್ದರೆ ಮನೆಯಲ್ಲೇ ದೇವರ ಪೂಜೆ ಮಾಡಿ ಪ್ರಾರ್ಥಿಸಿ. ಅಂದುಕೊಂಡ ಕೆಲಸಗಳೆಲ್ಲ ಈ ವರ್ಷ ಸಾಂಗವಾಗಿ ನೆರವೇರಲಿ ಎಂದು ದೇವರನ್ನು ಕೇಳಿಕೊಳ್ಳಿ. ಹಾಗೆಯೇ ನಿಮಗೆ, ನಿಮ್ಮ ಕುಟುಂಬ ಮತ್ತು ಬಂಧು ಮಿತ್ರರಿಗೆ ಈ ವರ್ಷ ಸಕಲ ಆಯುಷ್ಯ, ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸಿ. ಹೊಸ ವರ್ಷದ ಮೊದಲನೆಯ ದಿನ ಒಂದು ಗುರಿಯನ್ನು ಇಟ್ಟುಕೊಳ್ಳಿ. ಈ ವರ್ಷವನ್ನು ನೀವು ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕು ಎಂದು ಅಂದುಕೊಂಡಿದ್ದರೆ ಅದರ ಸಾಧನೆಗೆ ಗುರಿಯೊಂದನ್ನು ಗೊತ್ತುಪಡಿಸಿ. ಮೊದಲ ದಿನದಿಂದಲೇ ಗುರಿ ಸಾಧನೆಗೆ ಎಲ್ಲ ಪ್ರಯತ್ನ ಮಾಡಿ. ಜೊತೆಗೆ ಉಳಿತಾಯವನ್ನು ಆರಂಭಿಸಿ. ಅನಗತ್ಯ ಖರ್ಚು, ಶಾಪಿಂಗ್ಗೆ ಕಡಿವಾಣ ಹಾಕಿ. ಮೊದಲ ದಿನವೇ ಈ ಸಂಕಲ್ಪ ಮಾಡಿ ವರ್ಷ ಪೂರ್ತಿ ಪಾಲಿಸುವ ದೃಢ ನಿರ್ಧಾರ ನಿಮ್ಮದಾಗಿರಲಿ. ಅಗತ್ಯವಿದ್ದವರಿಗೆ ಆದಷ್ಟು ಸಹಾಯ ಮಾಡಿ. ನಿಮ್ಮ ಕುಟುಂಬ, ಆಪ್ತರ ಒಳಿತನ್ನು ಬಯಸುವ ಜೊತೆಗೆ ಸಾಧ್ಯವಾದರೆ ಇತರರಿಗೆ ಅಗತ್ಯ ಸಹಾಯ ಮಾಡಿ. ಹಣಕಾಸಿನ ಸಹಾಯವೇ ಮಾಡಬೇಕೆಂದಿಲ್ಲ. ಶಾಲೆಯ ಫೀಸ್, ಔಷಧ, ಆಹಾರ, ಉಡುಪು ಹೀಗೆ ವಿವಿಧ ರೀತಿಯಲ್ಲಿ ನೀವು ಕೊಡುಗೆ ನೀಡಬಹುದು. ಹಣದ ಬದಲು ಅವಶ್ಯಕ ವಸ್ತು ಅಗತ್ಯವಿರುವವರಿಗೆ ನೇರವಾಗಿ ನೀವು ಕೊಡಬಹುದು. ಇದರಿಂದ ನಿಮಗೂ ನೆಮ್ಮದಿ ದೊರೆಯುತ್ತದೆ, ಸಹಾಯ ಪಡೆದವರ ಕೃತಜ್ಞತೆ, ಆಶೀರ್ವಾದವೂ ದೊರೆಯುತ್ತದೆ. ಹೊಸ ನಿರ್ಧಾರ ಕೈಗೊಳ್ಳಿ. ಹೊಸ ವರ್ಷದ ಮೊದಲನೆಯ ದಿನ ನೀವು ಹೊಸ ನಿರ್ಧಾರಗಳನ್ನು ಕೈಗೊಳ್ಳಿ. ನಿಮ್ಮ ಯಶಸ್ಸಿಗಾಗಿ ಯಾವುದೋ ಪೂರಕವೋ ಅದಕ್ಕೆ ಹೊಂದುವ ಸೂಕ್ತ ನಿರ್ಧಾರ ಕೈಗೊಳ್ಳಿ. ದುರಭ್ಯಾಸವಿದ್ದರೆ ಇಂದೇ ಬಿಟ್ಟು ಬಿಡಿ. ಹೊಸ ಆರೋಗ್ಯಕರ ಅಭ್ಯಾಸ ಮೈಗೂಡಿಸಿಕೊಳ್ಳಿ. ಮನಸ್ಸಿಗೆ ಉಲ್ಲಾಸ, ದೇಹಕ್ಕೆ ಆರೋಗ್ಯ ನೀಡುವ ಹವ್ಯಾಸದತ್ತ ಗಮನ ಹರಿಸಿ. ನಿಮ್ಮನ್ನು ನೀವು ಪ್ರೀತಿಸಿ.
ಹೊಸ ವರ್ಷದ ಮೊದಲನೆಯ ದಿನ ನಿಮ್ಮನ್ನು ನೀವು ಪ್ರೀತಿಸುವುದನ್ನು ಕಲಿಯಿರಿ. ಹೊಸ ವರ್ಷದ ಮೊದಲನೇ ದಿನ ನೀವು ಮಾಡಬೇಕಾದ ಮತ್ತೊಂದು ಪ್ರಮುಖ ಕೆಲಸವೇನೆಂದರೆ ನಿಮ್ಮನ್ನು ನೀವು ಪ್ರೀತಿಸಲಾರಂಭಿಸಿ. ನಿಮಗೆಂದೇ ಇಂತಿಷ್ಟು ಸಮಯ ನೀಡಿ. ಯೋಗ, ಧ್ಯಾನ, ವ್ಯಾಯಾಮ ಎಂದು ದಿನಕ್ಕೆ ಕನಿಷ್ಠ 30ರಿಂದ 45 ನಿಮಿಷ ಮೀಸಲಿಡಿ. ಮನಸ್ಸು ಮತ್ತು ದೇಹ ಉಲ್ಲಾಸವಾಗಿದ್ದರೆ ಖಂಡಿತವಾಗಿಯೂ ನೀವು ನಿಗದಿತ ಗುರಿಯನ್ನು ತಲುಪುತ್ತೀರಿ. ಅದಕ್ಕಾಗಿ ಆರೋಗ್ಯಕರ ಜೀವನ ಶೈಲಿ ರೂಪಿಸುವ ನಿರ್ಧಾರವನ್ನು ಜನವರಿ 1ರಂದೇ ರೂಢಿಸಿಕೊಳ್ಳಿ. ವರ್ಷ ಪೂರ್ತಿ ಅದರಂತೆ ನಡೆದುಕೊಳ್ಳಿ. 2025ರ ಮೊದಲ ದಿನದಂದು ಮನೆಯಲ್ಲಿ ನೀವು ಈ ಒಂದು ಕೆಲಸವನ್ನು ಮಾಡಿದರೆ ವರ್ಷ ಪೂರ್ತಿ ಲಕ್ಷ್ಮೀ ನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ ಹಾಗೂ ನಿಮ್ಮ ಜೀವನ ಸದಾ ಸಂತೋಷದಿಂದ ತುಂಬಿಕೊಂಡಿರುವುದು. ಹೊಸ ವರ್ಷ 2025ರ ಮೊದಲ ದಿನ ನಾವು ಯಾವ ಕೆಲಸ ಮಾಡಬೇಕು? ತಪ್ಪದೆ ಈ ಕೆಲಸವನ್ನು ಮಾಡಿ. ನಾಳೆಯಿಂದ ಹೊಸ ವರ್ಷ ಪ್ರಾರಂಭವಾಗಲಿದೆ. ಜನರು ಈ ಹೊಸ ವರ್ಷವನ್ನು ಸ್ವಾಗತಿಸಲು ಸಂತೋಷದಿಂದ ಕಾಯುತ್ತಿದ್ದಾರೆ. ಹೊಸ ವರ್ಷಕ್ಕಾಗಿ ಕಾಯುತ್ತಿರುವ ಜನರು ಈ ವರ್ಷವಾದರೂ ನಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಯಶಸ್ಸು ಹಾಗೂ ಶಾಂತಿ ದೊರೆಯಲಿ ಎಂದು ಬಯಸುವವರು ದೇವರನ್ನು ಪ್ರಾರ್ಥಿಸಿ. ಹೊಸ ವರ್ಷದಲ್ಲಿ ನಿಮ್ಮೆಲ್ಲ ಆಸೆಗಳು ಈಡೇರಬೇಕಾದರೆ ನಾವು ದೇವರನ್ನು ಸ್ಮರಿಸುವ ಮೂಲಕ ಅಥವಾ ದೇವರನ್ನು ಪೂಜಿಸುವ ಮೂಲಕ ನಾವು ಪ್ರಾರಂಭಿಸಬೇಕು. ಈ ದಿನ ನೀವು ತುಳಸಿ ಗಿಡವನ್ನು ಮನೆಗೆ ತನ್ನಿ. 2025ರ ಹೊಸ ವರ್ಷದ ಮೊದಲ ದಿನದಂದು ಮನೆಗೆ ತುಳಸಿ ಗಿಡವನ್ನು ತಂದು ನೆಡಬೇಕು. ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ಇನ್ನೊಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ದೇವತೆಯ ಸ್ಥಾನವನ್ನು ನೀಡಲಾಗಿದೆ. ತುಳಸಿ ಗಿಡದಲ್ಲಿ ಶ್ರೀಹರಿ ಮತ್ತು ಲಕ್ಷ್ಮೀ ದೇವಿ ಅಂದರೆ ಲಕ್ಷ್ಮೀನಾರಾಯಣರು ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ತುಳಸಿಗೆ ಎಷ್ಟು ಶಕ್ತಿ ಇದೆ ಎಂದರೆ ವಿಷ್ಣುದೇವನ ತುಳಸಿ ದಳಗಳ ಇಲ್ಲದೆ ಯಾವುದೇ ನೈವೇದ್ಯವನ್ನು ಸ್ವೀಕರಿಸಲು ಮನಸ್ಸು ಮಾಡುವುದಿಲ್ಲ. ಆದ್ದರಿಂದ ತುಳಸಿಯನ್ನು ಭಗವಾನ್ ವಿಷ್ಣುವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ವರ್ಷದ ಮೊದಲ ದಿನ ನೀವು ತುಳಸಿ ಗಿಡವನ್ನು ತಂದು ಮನೆಯಲ್ಲಿ ನೆಡಬೇಕು. ಇದನ್ನು ಮಾಡುವುದರಿಂದಾಗಿ ವ್ಯಕ್ತಿ ಮತ್ತು ಅವನ ಕುಟುಂಬವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಆರ್ಥಿಕ ಲಾಭವನ್ನು ಸಹ ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ ಹೊಸ ವರ್ಷದ ದಿನ ಪಾರ್ಟಿ ಮಾಡುವುದು ಸಾಮಾನ್ಯ. ಆದರೆ ಈ ದಿನ ನೀವು ಮನೆಗೆ ಕರೆಯುವ ಅತಿಥಿಗಳ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ನಿಮ್ಮ ಬಗ್ಗೆ ಅಸೂಯೆ ಪಟ್ಟುಕೊಳ್ಳುವವರನ್ನು ದೂರ ಇಡುವುದು ನಿಮಗೆ ವರ್ಷಪೂರ್ತಿ ನೆಮ್ಮದಿಯಾಗಿರಲು ಸಹಾಯ ಮಾಡುತ್ತದೆ.
ಹೊಸ ವರ್ಷದಂದು ಏನು ಮಾಡಬಾರದು ಎಂದು ನೋಡುವುದಾದರೆ, ಹೊಸ ವರ್ಷದ ಮೊದಲ ದಿನದಂದು ಯಾರೊಂದಿಗೂ ವಾದ ಮಾಡಬೇಡಿ. ಇದನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯು ವರ್ಷಪೂರ್ತಿ ಮನೆಯಲ್ಲಿ ವಾಸಿಸುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ತಾಮಸಿಕ ಆಹಾರವನ್ನು ಈ ದಿನ ಸೇವಿಸಬಾರದು. ಹೊಸ ವರ್ಷದ ಮೊದಲ ದಿನದಂದು ಶ್ರೀ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಹೊಸ ವರ್ಷದ ಮೊದಲ ದಿನದಂದು ಚೂಪಾದ ವಸ್ತುಗಳನ್ನು ಮನೆಗೆ ತರಬಾರದು ಅಥವಾ ಅವುಗಳನ್ನು ಬಳಸಬಾರದು. ಹೊಸ ವರ್ಷದ ಮೊದಲ ದಿನ ಈ ನಿರ್ಧಾರಗಳನ್ನು ಮಾಡುವಾಗ ಯೋಚಿಸಿ. ಕೆಲವೊಂದು ನಿರ್ಧಾರಗಳನ್ನು ಹೊಸ ವರ್ಷದ ದಿನ ತೆಗೆದುಕೊಳ್ಳುವುದು ಸೂಕ್ತವಲ್ಲ ಎನ್ನುತ್ತೇವೆ. ನಾವು ಹೊಸ ವರ್ಷದ ಉತ್ಸಾಹದಲ್ಲಿ ತೆಗೆದುಕೊಂಡ ನಿರ್ಧಾರ ಮುಂದಿನ ದಿನಗಳಲ್ಲಿ ಅಸಾಧ್ಯ ಅನಿಸುತ್ತದೆ, ಕಷ್ಟ ಕೂಡ ಉಂಟು ಮಾಡುವುದು. ಇಲ್ಲಿ ಹೇಳಿರುವ ಪರಿಹಾರಗಳನ್ನು ಹೊಸ ವರ್ಷದ ಮೊದಲ ದಿನ ನೀವು ಅಳವಡಿಸಿಕೊಂಡರೆ ವರ್ಷ ಪೂರ್ತಿ ಸುಖ, ಸಂತೋಷ, ನೆಮ್ಮದಿ ಮತ್ತು ಸಂಪತ್ತು ನಿಮ್ಮದಾಗುವುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you for watching.